ನೋಡಿ, ಇವತ್ತು ಪ್ರಜ್ವಲ್ಗೆ ಮಾತ್ರ ಅಲ್ಲ, ಇಡೀ ರೇವಣ್ಣ ಫ್ಯಾಮಿಲಿಗೆ ಹೈ ಟೆನ್ಷನ್ ಡೇ. ಯಾಕೆಂದ್ರೆ ಪ್ರಜ್ವಲ್ ಬಂಧನದ ಬೆನ್ನಲ್ಲೇ ರೇವಣ್ಣಗೂ ಕೂಡ ಸಂಕಷ್ಟ ಶುರುವಾಗ್ತಾ ಇದೆ. ಹೈಕೋರ್ಟ್ನಿಂದ ರೇವಣ್ಣಗೆ ನೋಟಿಸ್ ಅನ್ನ ನೀಡಲಾಗಿದೆ. ರೇವಣ್ಣಗೆ ಜಾಮೀನು ನೀಡುವುದು ಸರಿಯಲ್ಲ, ಮೊನ್ನೆ ಜಾಮೀನನ್ನ ನೀಡಲಾಗಿತ್ತು. ಇದನ್ನ ಪ್ರಶ್ನಿಸಿ ಎಸ್ಐಟಿ ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಹೈಕೋರ್ಟ್ಗೆ. ಇದೀಗ ಅದರ ವಿಚಾರಣೆ. ಅತ್ಯಾಚಾರ ಸೆಕ್ಷನ್ ಇರೋದ್ರಿಂದ ಬೇಲ್ ಕ್ಯಾನ್ಸಲ್ ಮಾಡಿ ಎಸ್ಐಟಿ ಪರ ರವಿವರ್ಮ ಕುಮಾರ್ ವಾದವನ್ನ ಮಂಡಿಸಿದ್ರು. ರೇವಣ್ಣ ಜಾಮೀನು ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಿತ್ತು ಎಸ್ಐಟಿ. ಮುಂದಿನ ವಾರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಕೆಆರ್ ನಗರ ಕಿಡ್ನಾಪ್ ಕೇಸ್ನಲ್ಲಿ ಜಾಮೀನು ಕೊಟ್ಟಿತ್ತು ಜನಪ್ರತಿನಿಧಿಗಳ ಕೋರ್ಟ್. ಇಲ್ಲಿ ಸಾಕಷ್ಟು ವಾದ ಪ್ರತಿವಾದಗಳ ಆಗಿತ್ತು. ಜನಪ್ರತಿನಿಧಿಗಳ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದಾಗ ಎಸ್ಐಟಿ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಈ ಅರ್ಜಿಯನ್ನ ಜನಪ್ರತಿನಿಧಿಗಳ ಕೋರ್ಟ್ಗಳಲ್ಲಿ ವಾದ ಮಂಡಿಸಬಹುದಾ ಅನ್ನುವಂತ ಪ್ರಶ್ನೆಯನ್ನ ಕೂಡ ಮಾಡಿದ್ರು. ಅದರ ಜೊತೆಗೆ ಈ ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ಜಾಮೀನನ್ನ ಮಂಜೂರು ಮಾಡಬೇಡಿ, ಆಲ್ರೆಡಿ ತನಿಖೆಗೆ ಹಿನ್ನಡೆ ಆಗ್ತಾ ಇದೆ, ಸಹಕಾರವನ್ನ ಕೊಡ್ತಾ ಇಲ್ಲ, ಹೀಗಿರ್ಬೇಕಾದ್ರೆ ಜಾಮೀನು ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡಲಾಗಿತ್ತು. ಬಟ್ ಜಾಮೀನು ಮಂಜೂರು ಆಗಿತ್ತು. ಅದನ್ನ ಪ್ರಶ್ನಿಸಿ S I T high court ಮೊರೆ ಹೋಗಿತ್ತು. ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು, ಈ ಜಾಮೀನನ್ನ ಕ್ಯಾನ್ಸಲ್ ಮಾಡಬೇಕು, ಅವರನ್ನ ತನಿಖೆಗೆ ಒಳ ಅಂತ. ಸೊ ಇದೀಗ ಟೆನ್ಷನ್ ಶುರುವಾಗ್ತಾ ಇದೆ. ನೋಟಿಸ್ ಅನ್ನ ಕೊಡ್ಲಾಗಿದೆ. ಇಲ್ಲಿ ಜಾಮೀನು ಕೊಟ್ಟಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆ ಎಸ್ I T ಅಧಿಕಾರಿಗಳು ಮಾಡಿದ್ರು. ಈಗ ಮುಂದಿನ ವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ರೇವಣ್ಣಗೆ ಹೇಗೆ ಸಂಕಷ್ಟಕ್ಕೆ ಎದುರಾಗತ್ತೆ, ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನ ಮಾಡ್ತಾರೆ, ಯಾವ ರೀತಿಯಾಗಿ ಕಾನೂನು ಕಂಟಕ ಎದುರಾಗತ್ತೆ, ಇದು ಸಹಜವಾಗಿ ಅವರಿಗೆ ಕಾಡ್ತಿರುವಂತ ಪ್ರಶ್ನೆ ಆಗಿದೆ. ನೋಡಿ, ರೇವಣ್ಣ ವಿರುದ್ಧವೂ ಕೂಡ ಎರಡೆರಡು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಕೂಡ ಎರಡು ಬಾರಿ ರಿಜೆಕ್ಟ್ ಆದ್ರೂ ಮೂರನೇ ಬಾರಿ ಜಾಮೀನು ಸಿಕ್ಕಿತ್ತು. ಸೊ ಇದು ಸಾಕಷ್ಟು ಪ್ರಶ್ನೆಯನ್ನ ಮಾಡುವಂತೆ ಮಾಡಿತ್ತು ಎಸ್ I T ಅಧಿಕಾರಿಗಳು. ಹಾಗಾಗಿ ಅಧಿಕಾರಿಗಳು ಹೈಕೋರ್ಟ್ ಮೊರೆ ಹೋಗಿದ್ರು, ಅಲ್ಲಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡಿದ್ರು, ಜಾಮೀನನ್ನ ರದ್ದು ಮಾಡಬೇಕು ಅಂತ ಕೇಳ್ಕೊಂಡು ಅದರ ವಿಚಾರಣೆಯನ್ನ ಮಾಡಲಾಗಿದೆ. ಮುಂದಿನ ವಾರಕ್ಕೆ ವಿಚಾರಣೆಯನ್ನ ಹೈಕೋರ್ಟ್ ಮುಂದೂಡಿದೆ. ಸೊ ಅಲ್ಲಿ ಏನ್ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದ್ರ ಮೇಲೆ ರೇವಣ್ಣಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಟೋಟಲ್ ಆಗಿ ಇಡೀ ಫ್ಯಾಮಿಲಿಗೆ, ಅಂದ್ರೆ ಪ್ರಜ್ವಲ್ ಹಾಗೆ ರೇವಣ್ಣ ಹಾಗೇನೆ ಭವಾನಿ, ತಂದೆ ತಾಯಿ ಮಗ ಮೂರ್ ಜನಕ್ಕೂ ಕೂಡ ಇದೀಗ ಟೆನ್ಷನ್ನು ಟೆನ್ಷನ್ನು, ಸಂಕಷ್ಟದ ಮೇಲೆ ಸಂಕಷ್ಟ. ಹೇಗೆ ಕಾನೂನು ಹೋರಾಟವನ್ನ ಮಾಡ್ತಾರೆ, ಇದರಿಂದ ಹೇಗೆ ಪಾರಾಗಿ ಬರ್ತಾರೆ ಅನ್ನೋದು ಸಹಜವಾಗಿ ಅವರ ಅಭಿಮಾನಿಗಳಿಗೆ ಕಾಡ್ತಾ ಇರುವಂತ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಒಂದ್ ಕಡೆಯಲ್ಲಿ ಭವಾನಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ, ಅವರ ಜಾಮೀನು ಅರ್ಜಿಯ ತೀರ್ಪು ಕೂಡ ಇವತ್ತು ಪ್ರಕಟ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಪ್ರಜ್ವಲ್ನನ್ನ ಎಷ್ಟು ದಿನಗಳ ಕಾಲ ವಶಕ್ಕೆ ಪಡ್ಕೊಳ್ಳಲಾಗುತ್ತೆ ಅಥವಾ ಅವರ ಕಾನೂನು ಹೋರಾಟಕ್ಕೆ ಏನಾಗುತ್ತೆ ಅನ್ನೋದು ಕೂಡ ಪ್ರಶ್ನೆ ಆಗಿದೆ. ಸೊ ಮೂರೂ ಜನಕ್ಕೂ ಕೂಡ ಇದೀಗ ಸಂಕಷ್ಟ ಎದುರಾಗ್ತಾ ಇದೆ. ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾರೆ ಅನ್ನೋದು ಪ್ರಶ್ನೆ.